ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹ ದೇವರ ಸನ್ನಿಧಾನ, ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ರಾಯರ ಸನ್ನಿಧಾನ. ವಿಶೇಷವಾಗಿ ರಾಯರ ಸನ್ನಿಧಾನದಲ್ಲಿ ನಲವತ್ತೆಂಟು ಸಾಲಿಗ್ರಾಮ, ರಾಯರ ಮೃತ್ತಿಕೆ, ವಿಜೇಂದ್ರ ತೀರ್ಥರ ಮೃತ್ತಿಕೆ, ಜಯತೀರ್ಥರ ಮೃತ್ತಿಕೆ, ಮೂರೂ ಮೃತ್ತಿಕೆ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಇಂಥ ಆಚಾರ ನೋಡ್ತಕ್ಕಂಥವ್ರಿಗೆ ಭಗವಂತ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ. ರಾಯರ ವಿಶೇಷವಾಗಿ ಆ ಭಕ್ತರಿಗೆಲ್ಲ ಒಳ್ಳೆಯ ಜ್ಞಾನವನ್ನು, ಒಳ್ಳೆಯ ಸಂಪತ್ತನ್ನು, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ನನ್ನ ಮಗನಿಗೆ ವಿದ್ಯಾಭ್ಯಾಸದಲ್ಲಿ ವಿಶೇಷವಾಗಿ ತೊಂದರೆಯಾಗಿದೆ, ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆಗಳಿದೆ, ಮನೆಗಳ ಸಮಸ್ಯೆ ಬೇಕಾದಷ್ಟು ಆಗ್ತಾ ಇದೆ ಗುರುಗಳೇ, ಈ ಸಮಸ್ಯೆಗಳಿಗೆ ಏನು ಮಾಡಿದ್ರೆ ಉತ್ತರ ಸಿಗುತ್ತೆ ಅಂತ ಕೇಳ್ತಾರೆ. ಮನುಷ್ಯನಿಗೆ ಯಾವುದು ಶಾಶ್ವತ ಅಲ್ಲ. ಭಗವಂತ ಕೇಳ್ತಾನಂತೆ, ನಾನು ಈ ಜನ್ಮವನ್ನು ಕೊಟ್ಟಿದ್ದೇನೆ ತಾಯಿ ತಂದೆ ಗರ್ಭದಲ್ಲಿ, ನೀನೇನು ಸಾಧನೆಯನ್ನು ಮಾಡ್ತಿದ್ದೀಯಾ ಅಂತ ಕೇಳ್ತಾನಂತೆ. ಭಗವಂತನಿಗೋಸ್ಕರ ಏನಾರ ಮಾಡಿದ್ದೀರಾ ಅಂತ ಕೇಳ್ತಾನಂತೆ. ಅದಕ್ಕೋಸ್ಕರವಾಗಿ ತಾಯಿ ಒಂಬತ್ತು ತಿಂಗಳ ಕಾಲ ಎತ್ತಿ ಹೊತ್ತಿ ಸಾಕಿ ಸಲಹಿ ತಾಯಿ ಗರ್ಭದಿಂದ ಬರ್ತೀರಂತೆ ನಾವು. ಅದಕ್ಕೋಸ್ಕರವಾಗಿ ಆ ಒಂಬತ್ತು ತಿಂಗಳಲ್ಲಿ ಆ ಗರ್ಭದಲ್ಲಿರ್ತಕ್ಕಂಥ ಶಿಶುವಿಗೆ ನಾವು ಯಾವ ರೀತಿಯಾಗಿ ಜ್ಞಾನ ಸಂಪತ್ತನ್ನು ಕೊಡ್ತೀರಿ ಅನ್ನೋದು ವಿಶೇಷ ಅಂತೆ. ಪ್ರಹ್ಲಾದರಾಜರಾದಾಗ ವಿಶೇಷವಾಗಿ ಆ ತಾಯಿ ಗರ್ಭದಲ್ಲಿ ಪ್ರಹ್ಲಾದರಾಗಿದ್ದಾಗ ಸಾಕ್ಷಾತ್ ನಮ್ಮ ನಾರದರಾಗಿರ್ತಕ್ಕಂಥ ನಾರದರು ವಿಶೇಷವಾಗಿ ತಾಯಿಯ ಗರ್ಭದಲ್ಲಿದ್ದಾಗ ಭಾಗವತ, ರಾಮಾಯಣ, ಸಂಗೀತ ಇಂಥವೆಲ್ಲ ಹೇಳೋರಂತೆ. ಆ ತಾಯಿ ಗರ್ಭದಲ್ಲಿದ್ದಾಗ ಆ ತಾಯಿ ಮಗು ಕೇಳದಂತೆ, ಆ ಭಾಗವತವನ್ನು ಹೇಳಿದಾಗ ತಲೆ ಅಲ್ಲಾಡ್ತಾ ಇತ್ತಂತೆ. ಅದೇ ರೀತಿಯಾಗಿ ತಾಯಿ ಗರ್ಭದಲ್ಲಿದ್ದಾಗ ಮಗುವಿಗೆ ಒಂದು ಭಾಗವತ ಇಲ್ಲ ಒಂದು ದೇವರ ಸ್ಮರಣೆಯನ್ನು ಮಾಡಬೇಕು. ದೇವರಿಗೋಸ್ಕರ ಆ ಭಗವಂತನ ಸ್ಮರಣೆ, ಹರಿಕಥಾ, ಹರಿಕಥಾಮೃತ ಸಾರ, ವಾಯುಸ್ತುತಿ ವಾಯುಸ್ತುತಿ, ಸುಂದರಕಾಂಡ, ದೇವರ ನಾಮಗಳು ಇಂಥವೆಲ್ಲವನ್ನ ಅವರು ಹೇಳ್ತಾ ಇದ್ದಾಗ ಆ ಒಂಬತ್ತು ತಿಂಗಳಾದ ನಂತರ ಗರ್ಭದಲ್ಲಿ ಮಗು ಈಚೆ ಬಂದಾಗ ಅದೇ ಜ್ಞಾನ ಸಂಪತ್ತು ಬರ್ತಾ ಇರ್ತದೆ ಮಗುವಿಗೆ. ಅದಕ್ಕೋಸ್ಕರವಾಗಿ ಆ ತಾಯಿ ಗರ್ಭದಲ್ಲಿದ್ದಾಗ ಈ ಏನೇನೇ ಕಷ್ಟಗಳಿರುತ್ತೆ ಅಂದಾಗ ಆ ಕಷ್ಟಗಳ ಪರಿಹಾರ ಆಗೋಕ್ಕೋಸ್ಕರವಾಗಿ ನಮ್ಮ ಗುರುಗಳ ಹತ್ರ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ brundavana ಕ್ಕೆ ಹೋಗಿ ಆ brundavana ಕ್ಕೆ ವಿಶೇಷವಾಗಿ ಕ್ಷೀರಸ್ಥಾನ, ಹಾಲಿನ ಅಭಿಷೇಕವನ್ನು ಮಾಡಿಸಿ ವಿದ್ಯೆಯನ್ನು ವಿಶೇಷವಾಗಿ ಕೊಡ್ತಕ್ಕಂಥವ್ರಾಗ್ತಾರೆ. ಹಾಲಿನ ಅಭಿಷೇಕ ಮಾಡ್ತಾ ಮಾಡ್ತಾ ಮಾಡ್ತಾನೆ ಅವ್ರಿಗೆ ಒಳ್ಳೆ ಜ್ಞಾನ ಸಂಪತ್ತು ಬರ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆಂದ್ರೆ ಕಾಮಧೇನು ಕಲ್ಪವೃಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಕಾಮಧೇನು ಕಲ್ಪವೃಕ್ಷರು. ಅದಕ್ಕೋಸ್ಕರ ಕಾಮಧೇನು ಕೊಡುತ್ತೆ ನಮಗೆ, ಹಾಲನ್ನು ಕೊಡುತ್ತೆ. ಅದೇ ಹಾಲನ್ನು ತೆಗೆದುಕೊಂಡು ಬಂದು ರಾಯರಿಗೆ ಅಭಿಷೇಕವನ್ನು ಮಾಡಿಸಿ ಆ ಅಭಿಷೇಕದಿಂದ ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು, ಒಳ್ಳೆ ವಿದ್ಯಾ, ಮಕ್ಕಳಿಗೆ ವಿದ್ಯಾ ಬರ್ತಕ್ಕಂಥ ಸಂಪತ್ತಾಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಅದರಲ್ಲೂ ವಿಶೇಷವಾಗಿ ಮನೆಯಲ್ಲಿ ಒಂದು ಏನೇ ಕೆಲವರು ತೊಂದರೆಗಳಿದ್ದಾಗ ರಾಯರಿಗೆ ನಮಸ್ಕಾರವನ್ನು ಹಾಕಿ ಆ ಜೇನುತುಪ್ಪದ ಅಭಿಷೇಕವನ್ನು ಮಾಡಿಸಿ ಆ ಅನುಷ ಅಭಿಷೇಕದಿಂದ ವಿಶೇಷ ಫಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಈ ವಿದ್ಯೆಯ ಒಂದು ಸಮಸ್ಯೆ ಆಗಿರ್ಬೋದು, ಮತ್ತು ಅದರಲ್ಲಿ ಅದರಲ್ಲಿ ಮಕ್ಕಳ ಒಂದು ಮಕ್ಕಳು ಇಷ್ಟೆಲ್ಲ ಮಕ್ಕಳಿರ್ತಾರೆ, ನಾಲ್ಕು ಜನ ಐದು ಜನ ಮಕ್ಕಳಿರ್ತಾರೆ, ನಾವು ಹೇಳ್ದಂಗೆ ಕೇಳಲ್ಲ, ಇವೆಲ್ಲ ಆಗ್ತಾ ಇರ್ತಕ್ಕಂಥದ್ದಾಗುತ್ತೆ. ಅದಕ್ಕೋಸ್ಕರ ಮನೆಯಲ್ಲೇ ರಾಯರ ಫೋಟೋವನ್ನು ಇಟ್ಕೊಳ್ಳಿ, ರಾಯರ ಗ್ರಂಥ ಇದ್ದರೆ ಗ್ರಂಥವನ್ನು ಇಟ್ಕೊಳ್ಳಿ, ಆ ಗ್ರಂಥ ಇಲ್ಲದೆ ರಾಯರ ಒಂದು ಪ್ರತಿಮೆ ಇರುತ್ತೆ, ಪ್ರತಿಮೆಯನ್ನು ಇಟ್ಕೊಳ್ಳಿ. ಅದಿಟ್ಕೊಂಡು ಪ್ರತಿದಿನ ನಮಸ್ಕಾರವನ್ನು ಹಾಕಿ ನಮಗೆ ಯಾವುದೋ ಒಂದು ಪೂರ್ವ ಜನ್ಮದ ಒಂದು ಕರ್ಮ ಇರುತ್ತೆ ಭಗವಂತ, ಆ ಕರ್ಮವನ್ನು ಕಳೆದು ನಮ್ಮನ್ನೆಲ್ಲ ಮನೆಯನ್ನು ಕುಟುಂಬಕ್ಕೆಲ್ಲ ಒಳ್ಳೇದು ಮಾಡಪ್ಪ ಅಂದಾಗ ರಾಯರಿಗೆ ಇಪ್ಪತ್ತೊಂದು ದಿನಗಳ ಕಾಲ ನೀವು ಸೇವೆಯನ್ನು ಮಾಡ್ತೀರಾ, ಆ ಸೇವೆಯ ಫಲ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಯಾಕೆಂದರೆ ದಾಸರು ಹೇಳ್ತಾರೆ, ಸೇವಕ ನೆಲೋ ನಾನು ಧಾವಿಸಿ ಬಂದೆನು ಸೇವೆಯೊಳಗೆ ನೀನು, ಸೇವಕನ ಸೇವೆಯನ್ನು ಸೇವಿಸಿ ಸೇವ ಸೇವಕ ಭಾವವೀಯುತ ಗಾವು ಮಾಡದೆ ಪರೆಯ ದೊರೆಯೊಳು ಪಾವನಾತ್ಮಕ ಪಾವ ಕರುಣೇ ಬಾರೋ ಗುರು ರಾಘವೇಂದ್ರ ಆರೆಯ ಬಾಬಾ ಬಾರೋ ಗುರು ರಾಘವೇಂದ್ರ. ಆ ಗುರುಗಳನ್ನು ಸೇವೆಯನ್ನು ಮಾಡಿದಾಗ ಆ ಗುರುಗಳು ವಿಶೇಷವಾಗಿ ನಿಮ್ಮ ಭಕ್ತಿಗೆ ಮೆಚ್ಚಿ ನಿಮಗೆಲ್ಲರಿಗೂ ಬಂದು ನಿಮ್ಮ ಮಕ್ಕಳಿಗಾಗಿರ್ಬೋದು, ನಿಮ್ಮ ಮನೆಯಲ್ಲಿ ಏನು ಚಿಕ್ಕ ಸಣ್ಣ ಪುಟ್ಟ ಸಮಸ್ಯೆಗಳಿರ್ಬೋದು, ಎಲ್ಲವನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಇಂಥ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ, ಅವರ ಮನೆಯಲ್ಲಿ ಏನೇ ಒಂದು ಕಷ್ಟಗಳಿದ್ರೂ, ವಿದ್ಯಾಭ್ಯಾಸದಲ್ಲಿ ವಿಶೇಷವಾಗಿರ್ತಕ್ಕಂಥ ತೊಂದರೆ ಇದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಮತ್ತೆ ರಾಯರಿಗೆ ನಮಸ್ಕಾರವನ್ನು ಮಾಡಿ ನಮಗೆ ಎಣ್ಣೆ ತುಪ್ಪಕ್ಕೂ ದುಡ್ಡಿರುವುದಿಲ್ಲ, ಬೇರೆ ಎಣ್ಣೆ ದೀಪವನ್ನು ಹಚ್ಚಬೋದಾ ಅಂತ ಕೇಳ್ತೀರಾ? ದೀಪವು ಹಚ್ಚಬೇಕಾಗಿಲ್ಲ, ಮನಸ್ಸಲ್ಲಿರ್ತಕ್ಕಂಥ ಒಂದು ಒಳ್ಳೆ ಒಳ್ಳೆ ದೀಪ ಅದು. ಆ ದೀಪವನ್ನು ನಾವು ಒಳ್ಳೆ ಜ್ಞಾನದಿಂದ, ಒಳ್ಳೆ ಸಂಪತ್ತಿನಿಂದ, ವಿಶೇಷವಾಗಿ ರಾಯರಿದ್ದಾರೆ, ಅವರು ನಮಸ್ಕಾರವನ್ನು ಮಾಡ್ತಾ ಇದ್ದೀರಿ, ಅನುಸಂಧಾನ ಮಾಡಿಕೊಡ್ರಿ. ಅಕಸ್ಮಾತ್ ಏನೂ ಇಲ್ಲ ಅಂದ್ರೆ ಅನುಸಂಧಾನ ಮಾಡ್ಕೊಂಡು ನಮಸ್ಕಾರ ಮಾಡಿರಿ, ಅದರಿಂದ ಪುಣ್ಯ ಸಿಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವರ ಮನೆಯಲ್ಲಿ ಯಾವಾಗಲೂ ವಿದ್ಯಾ ವಿದ್ಯಂ ದದಾತಿ ವಿನಯಂ, ಎಲ್ಲ ವಿದ್ಯೆಯು ಎಲ್ಲಿರುತ್ತೋ ಅದು ವಿನಯನೂ ಇರಬೇಕು. ಅದಕ್ಕೋಸ್ಕರವಾಗಿ ಇವೆಲ್ಲ ಕೊಡ್ತಕ್ಕಂಥವರೇ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ಕಾಮಧೇನು ಕಲ್ಪವೃಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಅನುಗ್ರಹವನ್ನು ಮಾಡಿ ಅಂತೇಳಿ ರಾಯರ ಭಕ್ತ, ವಿಶೇಷ ರಾಯರ ಭಕ್ತರಿಗೆಲ್ಲ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಇಂಥ ಚಾನಲ್ ನೋಡ್ತಕ್ಕಂಥವ್ರಿಗೆಲ್ಲರಿಗೂ ಈಗ ಹತ್ತು ಲಕ್ಷ ಜನ ನೋಡಿದ್ದೀರಾ. ಆ ಹತ್ತು ಲಕ್ಷ ಜನಗಳು ವಿಶೇಷವಾಗಿ ನಮ್ಮ ಗುರುಗಳು ಒಳ್ಳೆಯದನ್ನು ಮಾಡಿ ಒಳ್ಳೆಯ ಆರೋಗ್ಯವನ್ನು, ಒಳ್ಳೆಯ ಸಂಪತ್ತನ್ನು, ಅವರ ಒಂದು ಏನೇನು ಕೇಳ್ತಾರೋ ಅದೆಲ್ಲ ಅಭಿವೃದ್ಧಿಯಾಗಿ ಮಾಡಿಕೊಳ್ಳಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ನೀವು ಮಾಡಿರ್ತಕ್ಕಂಥವ್ರು ಆ ಬೆಲ್ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹಾಕಿ, ಆ ರಾಯರ ಹೆಸರೇಳಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹಾಕಿದ್ರೆ ಆ ಪುಣ್ಯ ಹೆಚ್ಚಾಗಿ ಬರುತ್ತಂತೆ. ಯಾಕೆಂದರೆ ನಿಮ್ಮ ನೀವು ಹಾಕಿರ್ತಕ್ಕಂಥ ಆ ಚಾನಲಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಎಷ್ಟೋ ಜನ ಓದ್ತಾರೆ. ಆ ರಾಯರಿಗೆ ಹೆಸರೇಳಿ ರಾಯರೇ ಅಂತಿರಲ್ಲ, ಆ ಪುಣ್ಯ ನಿಮಗೆ ಇಮಿಡಿಯೇಟ್ ಆಗಿ ಸಿಗುತ್ತಂತೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವ್ರಿಗೆಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆಯ ಗುಣಗಳನ್ನು ತಗೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।